ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಇದರಲ್ಲಿ ನೀವು ನೋಡಿ, India versus Bangladesh warm up ಪಂದ್ಯ ಕನ್ನಡದಲ್ಲಿ ಬರುತ್ತೆ. ಅದು ಕೂಡ ಉಚಿತವಾಗಿ ಹೇಗೆ ನೋಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ನಮ್ಮ ಒಂದು ಚಾನಲ್ಗೆ ಯಾರೆಲ್ಲ ಬಂದಿದ್ರೆ ಇವಾಗಲೇ ನಿಮಗೆ ಕಾಣ್ತಿರುವಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ಜೂನ್ ಒಂದನೇ ತಾರೀಕು India versus Bangladesh warm up match ನಡೀತಾ ಇದೆ. ಈ ಒಂದು ಪಂದ್ಯವು ನಡೀತಾ ಇರೋದು ನ್ಯೂಯಾರ್ಕ್ ಸ್ಟೇಡಿಯಂನಲ್ಲಿ. ಇದೆಲ್ಲ ಕೂಡ ಟೆಂಪರವರಿ ಸ್ಟೇಡಿಯಮ್ಮು. ಪಿಚ್ ಯಾವ ರೀತಿ ಇರಲಿದೆ ಅಂತ ನಮಗಂತೂ ಗೊತ್ತಿಲ್ಲ. ಜೂನ್ ಒಂದನೇ ತಾರೀಕು ರಾತ್ರಿ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಈ ಒಂದು ಪಂದ್ಯ. ಇದು ನಮ್ಮ ಟೀಮ್ ಇಂಡಿಯಾದ ಫಸ್ಟ್ ವಾರ್ಮ್ ಅಪ್ ಪಂದ್ಯ. ಇದು ನಮ್ಮ ಇಂಡಿಯಾದ ಲಾಸ್ಟ್ ವಾರ್ಮ್ ಅಪ್ ಮ್ಯಾಚ್ ಕೂಡ. ಯಾವುದರಲ್ಲಿ ನೋಡಬೇಕು ಅಂತ ಅಂದರೆ, ಫ್ರೀಯಾಗಿ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಹಾಟ್ಸ್ಟಾರ್ನಲ್ಲಿ. ಮೊಬೈಲ್ನಲ್ಲಿ ನೋಡೋದಾದರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನ ಒಂದು ಆ್ಯಪಲ್ಲಿ ಫ್ರೀಯಾಗಿ ನೋಡ್ಬೋದು ಈ ಒಂದು ಪಂದ್ಯದ ಲೈವನ್ನು. ಟಿ ವಿಯಲ್ಲಿ ನೋಡೋದಾದರೆ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ನೋಡಿ. ಕನ್ನಡದ ಕಾಮೆಂಟ್ರಿ ಕೂಡ ಇರುತ್ತೆ. ವಿಜಯ್ ಭಾರದ್ವಾಜ್ ಅವರು ಕೊಡ್ತಾರೆ. ಜಾನಿ ಸರ್ ಜಿಯೋ ಸಿನಿಮಾದಲ್ಲಿ ಇದ್ದಾರೆ. ಹಾಗಾಗಿ ಅವರು ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲೂ ಕೂಡ ಇರಲ್ಲ, ಕನ್ನಡ ಸ್ಪೋರ್ಟ್ಸ್ ಚಾನಲಲ್ಲೂ ಕೂಡ ಇರೋದಿಲ್ಲ. ಈ ಒಂದು ವಿಶ್ವಕಪ್ ಪಂದ್ಯಗಳು ಬೆಂಕಿಯಾಗಿರಲಿವೆ ಅಂತಾನೆ ಹೇಳ್ಬೋದು. ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ಮಾತ್ರ ಲೈವ್ ಬರೋದು, ಜಿಯೋ ಸಿನಿಮಾದಲ್ಲಿ ಬರೋದಿಲ್ಲ. ನಮ್ಮ ಕನ್ನಡದ ಆ, ನಮ್ಮ ಕನ್ನಡ ಒಂದು ಚಾನೆಲ್ನಲ್ಲಿ ನೀವು ಫ್ರೀಯಾಗಿ ನೋಡ್ಬೋದು. ನಮ್ಮ ಟೀಮ್ ಇಂಡಿಯಾದ ಎಲ್ಲ ಆಟಗಾರರು ಕೂಡ ಪ್ರಾಕ್ಟೀಸ್ನ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೂಪರ್ ಆದಂತಹ ಫೀಲ್ಡಿಂಗ್ ಕೂಡ ಮಾಡ್ತಾ ಇದ್ದಾರೆ. ಬೌಲಿಂಗ್ ಆಗಲಿ, ಬ್ಯಾಟಿಂಗ್ ಆಗಲಿ ಸೂಪರ್ ಆಗಿ ಮಾಡ್ತಾ ಇದ್ದಾರೆ. ಫಸ್ಟ್ ವಾರ್ಮ್ ಅಪ್ ಮ್ಯಾಚು ಬಾಂಗ್ಲಾದೇಶದ ತಂಡದ ವಿರುದ್ಧ ಆ, ನಡೀತಾ ಇದೆ. ಬಾಂಗ್ಲಾದೇಶ ಯು ಎಸ್ ಎ ವಿರುದ್ಧ ಸೋತ್ಕೊಂಡು ಬರ್ತಾ ಇದ್ದಾರೆ. ನಾವು ಎಲ್ಲ ಒಂದು ಪಂದ್ಯಗಳನ್ನ ಗೆದ್ದು ಹೋಗ್ತಾ ಇದ್ದೀವಿ. I P L ಕೂಡ ಆಡಿ ಹೋಗ್ತಾ ಇದ್ದೀವಿ. ನಾವು ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ನ ಕೊಟ್ಟು ಎದುರಾಳಿಗಳನ್ನ ಮನೆಗೆ ಕಳಿಸೋದಂತೂ ಪಕ್ಕ. ಫಸ್ಟ್ ಮ್ಯಾಚ್ ಇಂಡಿಯಾ ನ್ಯೂಯಾರ್ಕ್ ಅಲ್ಲಿ ಆಡ್ತಾ ಇದ್ದಾರೆ ಐರ್ಲೆಂಡ್ ವಿರುದ್ಧ ಜೂನ್ ಐದನೇ ತಾರೀಕು. ಈ ಒಂದು ಪಂದ್ಯಗಳನ್ನು ನೀವು ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಅಲ್ಲಿ ಫ್ರೀಯಾಗಿ ನೋಡ್ಬೋದು. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ ಪಂದ್ಯ ಇವತ್ತು ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ವೀಕ್ಷಿಸಿ ಅಂತ ಹೇಳ್ತಾ, ನಮ್ಮೊಂದು ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದೇ ಒಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.